Hi hello friends, welcome back to my channel. ನಾನು ಅರ್ಚನಾ. ಎಸ್, ಇವತ್ತು ಒಂದು ಸಂಡೇ ನಿಮ್ಮ ಜೊತೆ ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಅದು ಏನು ಅಂತಂದರೆ, ನಾನು ಲಾಸ್ಟ್ ಟೈಮು ಮೇಕಪ್ಗೆ ಹೋಗಿದ್ದೆ. ಸೊ ಆ ಮೇಕಪ್ ವೀಡಿಯೋಸ್ನೆಲ್ಲನೂ ಕೂಡ 2 ಡೇಸ್ ಮೇಕಪ್ನ ಒಂದೇ ವೀಡಿಯೋದಲ್ಲಿ ಮರ್ಜ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಯಾವ ರೀತಿ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೋಡಿ. ಹಾಗೆ ನಾನು ನನ್ನ ಹತ್ರ ಏನೇನು ಮೇಕಪ್ ಐಟಮ್ಸ್ ಇದೆ ಅನ್ನೋದನ್ನು ಕೂಡ ನಾನು ಸಪ್ರೇಟಾಗಿ ಒಂದು ಲಾಗ್ನ ಮಾಡಿ ತೋರಿಸ್ತೀನಿ, ಯಾವ್ಯಾವ ಕಂಪ್ನಿದು ಇಟ್ಕೊಂಡಿದ್ದೀನಿ ಅಂತ. ಎಸ್, ನಾನೀಗ ಚೌಟ್ರಿಗೆ ರೀಚ್ ಆಗಿದ್ದೀನಿ. ರೀಚ್ ಆಗಿಬಿಟ್ಟು ನಾನು ಆಲ್ಮೋಸ್ಟು 4 ಓ ಕ್ಲಾಕೆಲ್ಲ, 3:45 4 ಓ ಕ್ಲಾಕ್ ಆಗಿತ್ತು ಅಷ್ಟೊತ್ತಿಗೆ ರೀಚ್ ಆದೆ. ಅಲ್ಲಿ ಅವರೇನೋ ಅವ್ರದ್ದು ಶಾಸ್ತ್ರ ಮಾಡ್ತಾಯಿದ್ರು. ಸೊ ಇನ್ನೊಂದು ಹಾಫ್ ಆನ್ ಅವರ್ ಹುಡುಗಿನ ಕೊಡ್ತೀವಿ ಅಂತ ಅಂದರು. ಹಾಗಾಗಿ ನಾನು ಅಷ್ಟರಲ್ಲೇ ಇದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಜೋಡಿಸ್ಕೊತಾ ಇದ್ದೀನಿ. ಸಪ್ರೇಟ್ ರೂಮು ಕೂಡ ಕೊಟ್ಟರು. ಇಲ್ಲಿ ನಮ್ಮ ಹಸ್ಬೆಂಡು ರಿಂಗ್ ಲೈಟ್ಗೆ ಅದೆಲ್ಲ ಫಿಟ್ ಮಾಡಿ ಕೊಡ್ತಾಯಿದ್ರು. ಸೊ ನಾನು ನಮ್ಮವರಿಬ್ಬರೂ ಹೋಗಿದ್ವಿ. ಸೊ ಇನ್ನೂ ಒಬ್ಬರು ಬರ್ತಾರೆ ನನ್ನ ಜೊತೆ ಹೆಲ್ಪ್ ಮಾಡೋಕ್ಕೆ. ಸೊ ಅವ್ರು ಇನ್ನೂ ಲೇಟಾಗಿ ಬರ್ತೀನಿ ಅಂತಂದರು. ಹಾಗಾಗಿ ನಾನು ಅಷ್ಟರಲ್ಲೇ ಇದನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಜೋಡಿಸ್ಕೊತಾ ಇದ್ದೀನಿ. ಸೊ ಈ ರೀತಿ ಫಸ್ಟು ಅಂದರೆ ಸಪ್ರೇಟ್ ರೂಮನ್ನು ಕೊಡ್ತಾರೆ. ಹೆಣ್ಣಿಗೆ ರೆಡಿ ಮಾಡಬೇಕಂದ್ರು, ಇಲ್ಲ ನಾವು ಬೇರೆ ಯಾರಿಗಾದ್ರೂ ರೆಡಿ ಮಾಡೋಕ್ಕೆ ಹೋಗ್ಬೇಕಂದ್ರೂ ಸಪ್ರೇಟ್ ರೂಮೇ ಇಸ್ಕೊತೀವಿ. ಯಾಕಂದರೆ ಎಲ್ಲರೂ ಒಂದೇ ಹತ್ರ ಇದ್ದರೆ, ಕಜಿಪಿಜಿ ಅಂತ ಇದ್ದರೆ, ಸೊ ಇವ ಮೇಕಪ್ ಐಟಮ್ಸ್ ಆಗಿರ್ಬೋದು ಅದೆಲ್ಲನೂ ಕೂಡ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಇದೆಲ್ಲ ತುಂಬ ಕಾಸ್ಟ್ಲಿ ಇರೋದ್ರಿಂದ ಸೊ ಮಿಸ್ ಆದ್ರೂ ನಮಗೆ ತುಂಬಾ ಲಾಸ್ ಆಗುತ್ತೆ. ಹಾಗಾಗಿ ನಾವು ಸಪ್ರೇಟೇ ಇಸ್ಕೊಂಡ್ಬಿಡ್ತೀವಿ, ಯಾರನ್ನೂ ರೂಮಿಗೆ ಬರ್ಕೊಳಕ್ಕೆ ಬಿಡಲ್ಲ. ಸೊ ಯಾರು ಮೇಕಪ್ ಮಾಡಿಸ್ಕೊತಾರೋ ಅವ್ರನ್ನ ಮಾತ್ರನೇ ಇಲ್ಲಿ ಬಿಟ್ಕೊತೀವಿ. ಸೊ ನೋಡಿ, ನಾನಿಲ್ಲಿ ಮೇಕಪ್ಗೆ ಏನೇನು ಬೇಕೋ ಸೊ ಅದನ್ನೆಲ್ಲದನ್ನು ಕೂಡ ಇಲ್ಲಿ ನಾನು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಜೋಡಿಸಿದ್ದಾದಮೇಲೆ ಹುಡುಗಿ ಬಂದ ತಕ್ಷಣ ನಾನು ಆ ಹುಡುಗಿನ ಹಾಫ್ ಆನ್ ಅವರ್ ಬಿಟ್ಟು 4:30 ಹಂಗೆ ಕೊಟ್ಟರು. ಏನು ಮಾಡ್ತಾರೆ ಅಂತಂದರೆ ಲೇಟಾಗಿ ಕೊಡ್ತಾರೆ ಮತ್ತು ತುಂಬಾ ಅರ್ಜೆಂಟ್ ಮಾಡಾಕ್ತಾರೆ. ಸೊ ಯಾವತ್ತೂ ಅಷ್ಟೇ ನಾವು ಹೆಂಗೆ ಅಂದ್ಕೊಂಡು ಹೋಗ್ತೀವಿ, ತುಂಬ ಚೆನ್ನಾಗಿ ನೀಟಾಗಿ ಮಾಡೋಣ ಅಂತ, ಬಟ್ ಅಲ್ಲಿ ಹೋಗೋಷ್ಟರಲ್ಲಿ ಅರ್ಜೆಂಟ್ ಮಾಡಾಕ್ತಾರೆ. ಬಟ್ ಆದ್ರೂ ಕೂಡ ಸ್ವಲ್ಪ ಸ್ಪೀಡಾಗಿ ಮಾಡೋದನ್ನ ನಾನು ಕಲ್ತಿದ್ದೀನಿ ಇವಾಗ. ಸೊ ಸ್ಟಾರ್ಟಿಂಗ್ ಮೇಕಪ್ ಕಲ್ತ್ಕೊಂಡಾಗ ಸ್ಪೀಡಾಗಿ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಇವಾಗ ನಾನು ಎಷ್ಟೇ ಸ್ಪೀಡಾಗಿ ಬೇಕಾದರೂ ಫಾಸ್ಟಾಗಿ ಮಾಡೋದನ್ನು ಕಲ್ತಿದ್ದೀನಿ. ಇವ್ರು 4:30ಗೆ ಕೊಟ್ಬಿಟ್ಟು, ಸೊ ಇವ್ರ ಮದುವೆಗೆ ಮಾಜಿ CM Kumaraswamy ಅವ್ರು ಬಂದಿದ್ದರು. ಸೊ ಅವರೆಲ್ಲ ಬರ್ತಾರೆ ಮತ್ತು ವೆಯ್ಟ್ ಮಾಡಲ್ಲ, ಬೇಗ ಬೇಗ ಮಾಡಿ ಬೇಗ ಬೇಗ ಮಾಡಿ ಅಂತೇಳ್ಬಿಟ್ಟು ತುಂಬಾ ಅರ್ಜೆಂಟ್ ಮಾಡಾಕಿದ್ರು. 6 ಓ ಕ್ಲಾಕೆಲ್ಲ ಹುಡುಗಿನ ಕೊಟ್ಬಿಡಿ ಅಂತಂದರು. ಅಷ್ಟರಲ್ಲೇ ಎಷ್ಟು ಮಾಡ್ಕೊಬೇಕಾಗುತ್ತೆ, ಹೇರ್ ಕ್ರಿಂಪಿಂಗ್ ಮಾಡ್ಕೊಬೇಕಾಗುತ್ತೆ. ಹೇರ್ ಕ್ರಿಂಪಿಂಗ್ಗೆ ತುಂಬಾ ಲೇಟ್ ಆಗೋಗುತ್ತೆ. ಸೊ ಇದನ್ನೆಲ್ಲನೂ ಕೂಡ ಫಾಸ್ಟಾಗಿ ಮಾಡಿಕೊಂಡೆ. ಸೊ ಹೇಗೆ ಮಾಡಿಕೊಂಡೆ, ಯಾವ ರೀತಿ ಮಾಡಿಕೊಂಡೆ ಅನ್ನೋದನ್ನು ನೀವು ಫೈನಲ್ ಲುಕ್ಕು ಹೇಗೆ ಕ್ರಿಯೇಟ್ ಮಾಡಿದ್ದೀನಿ ಅನ್ನೋದನ್ನು ವೆಯ್ಟ್ ಮಾಡಿ ನೋಡಿ. ಸೊ ಈಗ ನೋಡಿ, ನನ್ನ ಹತ್ರ ಏನೇನು ಐಟಮ್ಸ್ ಇದೆ ಅನ್ನೋದನ್ನು ನೀಟಾಗಿ ತೋರಿಸ್ತಾ ಇದ್ದೀನಿ. ಸೊ ಯಾವ್ಯಾವ ಕಂಪ್ನಿ ಇದೆಲ್ಲ ನಾನು ಯೂಸ್ ಮಾಡ್ತಾಯಿದ್ದೀನಿ ಅನ್ನೋದನ್ನೆಲ್ಲ ನಿಮಗೆ ಸಪ್ರೇಟ್ ಒಂದು ಲಾಗನ್ನು ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ನನ್ನ ಹತ್ರ ಯಾವುದ್ಯಾವುದು ಏರ್ ಸ್ಪ್ರೇಸ್ ಇದೆ, ಹೇರ್ ಡ್ರೈಯರು, ಮಿಷನರೀಸು ಮತ್ತು ಕಾಂಟೂರ್ ಇರ್ಬೋದು, ಐ ಮೇಕಪ್ ಟ್ಯುಟೋರಿಯಲ್ ಇರ್ಬೋದು, ಎಲ್ಲನೂ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಈಗ ನೋಡಿ, ಫೈನಲ್ಲಾಗಿ ಹುಡುಗಿಗೆ ಈ ರೀತಿ ಲುಕ್ನ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇನ್ನು ಹೂವು ಫ್ಲವರ್ ಬರೋದು ಲೇಟಾಗಿತ್ತು. ಫ್ಲವರ್ಗೆ ನಮಗೇ ಹೇಳಿದರು. ಸೊ ಫ್ಲವರು ಬೇರೆ ಕಡೆ ತೊಗೊಂಬರೋಕ್ಕೆ ನಮ್ಮ ಹಸ್ಬೆಂಡ್ ಹೋಗಿದ್ದರು. ಸೊ ಫ್ಲವರ್ ಹಾಕಿಲ್ಲ, ಅಷ್ಟರಲ್ಲೇ ಒಂದು ವೀಡಿಯೋನ ಮಾಡಿದೆ. ಸೊ ಅಂದರೆ ಜವೆಲ್ಸ್ ಎಲ್ಲ ಅವರೇ ಹೇಳಿದರು. ಸೊ ನಮಗೆ ಜವೆಲ್ಸ್ ಹೇಳಿದರೆ ನಾವು ಬೇರೆ ಕಡೆ ತೊಗೊಂಬರ್ತೀವಿ. ಸೊ ಈ ಹುಡುಗಿ ಜವೆಲ್ಸ್ ನನ್ನ ಹತ್ರನೇ ಇದೆ, ಜವೆಲ್ಸ್ ಬೇಡ, ಬರೀ ಮೇಕಪ್ ಅಷ್ಟೇ ಸಾಕು ಅಂತ ಅಂದರು. ಹಾಗಾಗಿ ಮೇಕಪ್ ಮಾತ್ರ ಮಾಡಿದೆ. ಸೊ ಇದು ಹುಡುಗಿಗೆ ಮಾಡಿರೋದು. ನೆಕ್ಸ್ಟ್ ಬಂದು ನಾನು ಆಫ್ಟರ್ ನೆಕ್ಸ್ಟ್ ವೀಕು ಈ ಮೇಕಪ್ ಎಲ್ಲ ಆದಮೇಲೆ ನೆಕ್ಸ್ಟ್ ವೀಕಲ್ಲಿ ಇದು ನನ್ನ ಫ್ರೆಂಡು ಇವಳು. ಸೊ ಇವರು ತಮ್ಮಗೆ ಮ್ಯಾರೇಜು ಇತ್ತು. ಸೊ ಅವ್ರಿಗೆ ಇವ್ರು 3 ಮೆಂಬರ್ಸ್ ಸಿಸ್ಟರ್ಸು ಮತ್ತು ಇವ್ರ ಮಕ್ಕಳು 3 ಮೆಂಬರ್ಸ್ ಇದ್ದರು. ಅವ್ರಿಗೆ ನಾರ್ಮಲ್ ಮೇಕಪ್ ಅಷ್ಟೇ ಹೇಳಿದ್ದು. ಸೊ ಇವರೆಲ್ಲ ಬೆಂಗಳೂರಲ್ಲೇ ಇರೋದು. ಸೊ ಇವ್ರಿಗೆಲ್ಲ ಇಷ್ಟ ಆಗುತ್ತೋ ಇಲ್ವೋ ಮೇಕಪ್ ಅಂತ ಅಂದ್ಕೊಂಡಿದ್ದೆ. ತುಂಬಾ ಇಷ್ಟಪಟ್ಟರು, ಎಲ್ಲರಿಗೂ ತುಂಬ ಖುಷಿ ಆಯಿತು. ಅವ್ರು ಹೇಳ್ತಾಯಿದ್ರು, ಮತ್ತು ತುಂಬ ಕಾಂಪ್ಲಿಮೆಂಟ್ಸು ಕೂಡ ಬಂತಂತೆ, ಯಾರು ಮೇಕಪ್ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ನ್ಯಾಚುರಲಾಗಿ ಕಾಣಿಸ್ತಾ ಇದ್ದೀರಾ ಅಂತಲೂ ಹೇಳಿದ್ರಂತೆ. ಸೊ ನಮಗೂ ಅದೇ ಬೇಕಾಗಿದ್ದಲ್ವ, ತುಂಬ ಖುಷಿ ಆಯಿತು ನನಗಂತೂ. ಎಸ್, ಮತ್ತು ಇವ್ರಿಗೆ ಮಕ್ಕಳು ಇದ್ರಲ್ವ, ಸೊ ಇವರು ಮೂವರಿಂದ ಮೂರು ಜನ ಹೆಣ್ಮಕ್ಳಿದ್ರು. ಸೊ ಅವ್ರಿಗೂ ಅಷ್ಟೇ ಯಾವ ರೀತಿ ಲುಕ್ನ ಕ್ರಿಯೇಟ್ ಮಾಡಿದ್ದೀವಿ ನೋಡಿ. ಸೊ ಈ ಹುಡುಗಿಗಂತೂ ಹೇಳ್ತಾಯಿದ್ರು ಅವರು, ಇವಳೊಬ್ಬಳಿಗೆ ಇಷ್ಟ ಆಗಿಬಿಟ್ರೆ ಸಾಕು ನಿಮ್ಮ ಮೇಕಪ್ಪು, ನೀವು ಪರ್ಫೆಕ್ಟ್ ಬ್ಯೂಟಿಷಿಯನ್ಸ್ ಅಂತ ಹೇಳ್ಬೋದು ಅಂತ ಇದ್ದರು. ಸೊ ಆಮೇಲೆ ಹುಡುಗಿನ ಕೇಳಿದ್ದಕ್ಕೆ ತುಂಬ ಇಷ್ಟ ಆಯಿತು ಆಂಟಿ, ನಮಗೆ ಮೇಕಪ್ಪು ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಎಲ್ಲರಿಗೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಎಸ್ ಫ್ರೆಂಡ್ಸ್, ಈ ರೀತಿ ಇವತ್ತಿನ ವಿಡಿಯೋ ಮೇಕಪ್ ವಿಡಿಯೋ ಹೀಗಿತ್ತು. ಸೊ ಈ ಹುಡುಗಿನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸೊ ಮತ್ತು ಇವ್ರು ಬಂದು ನನ್ನ ಫ್ರೆಂಡ್ ಮಗಳು. ಎಲ್ಲ ನನ್ನ ಫ್ರೆಂಡ್ ಹೇಳ್ತಾಯಿದ್ಲು, ಫಸ್ಟು ನಾನು ಇವಳಿಗೆ ಮಾಡಿದ್ದು. ಸೊ ಈ ಹುಡುಗಿಗೆ ಹೇಳ್ತಾಯಿದ್ಲು ನನ್ನ ಫ್ರೆಂಡು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ ನನ್ನ ಮಗಳು, ಜಾಸ್ತಿ ಕಾಂಪ್ಲಿಮೆಂಟ್ಸ್ ನನ್ನ ಮಗಳಿಗೆ ಬಂದಿದ್ದು ಅಂತ ಹೇಳಿದ್ಲು. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಆವಾಗ ಸಿಕ್ಕಾಪಟ್ಟೆ ಫೋಟೋಸು ವೀಡಿಯೋಸು ಎಲ್ಲ ಮಾಡ್ಕೊಂಡಿದ್ರಿ. ಅದನ್ನೆಲ್ಲನೂ ಕೂಡ ನಾನೀಗ ಕೊನೆಯಲ್ಲಿ ಪಿಕ್ಸ್ನ ಆ್ಯಡ್ ಮಾಡಿದ್ದೀನಿ ನೋಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಇನ್ನೇನು ನಿಯರ್ 1000ಲ್ಲಿ ಇದ್ದೀನಿ. ಸೊ ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ ಆಗಲಿ ಅಂತ ನಿಮ್ಮೆಲ್ಲರಲ್ಲೂ ಕೇಳ್ಕೊತೀನಿ. Thanks for watching.